Skit ಮಾಡೋಣ, ನಮ್ಮ ಹುಲಿನ ಕರೆಸೋಣ. ಓಕೆ, ನಮ್ಮ ಗಿಚ್ಚಿಗಿಲಿಗಿಲಿ ಆಗೋ ಈಗ ಭರ್ಜರಿ ಬ್ಯಾಚಲರ್ಸ್ ನ ನಮ್ಮ ಹುಲಿ ಕಾರ್ತಿಕ್ ಅವ್ರನ್ನ ವೇದಿಕೆ ಮೇಲೆ ಕರೆಯುವಂತ ಸಮಯ. ಒಂದು ಜೋರಾದ ಚಪ್ಪಾಳೆ. ಇದು ಒಂದು ಪೊಲೀಸ್ ಸ್ಟೇಷನ್, ಗೊತ್ತಿರ್ಲಿ ಅಂತ ಹೇಳಿದೆ. ಪೊಲೀಸ್ ಅವರಿದ್ದಾರ?
ಏ ಯಾವ
ಎಸ್ I ಕಣಮ್ಮ ನಾನು.
ಸಾರಿ ಸರ್, ಕಳ್ಳ ಅನ್ಕೊಂಬಿಟ್ಟೆ sir.
ತಗದು.
Sir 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 sorry sir. ನಾಯಿ ಬಡತದೆ ಹೋಗ ಕಡೆ. ಹೇಳಿ. ಏ ಛೇ, ಎಸತಿ ಹೇಳ್ಬೇಕು, ನಾಯಿ ಬಡತದೆ ಹೋಗ ಕಡೆ. ಏ ಛೇ, ಛೇ. ಏ ಛೇ, ಛೇ, ಛೇ.
ಯಾವರಪ್ಪಿ ಮುಚ್ಕೊಂಡಿರ್ಬೇಕು.
ಇಲ್ಲ ಬಲಮ್ಮ ಸರ್ಕಲ್ಲು.
ಕಾಣಿಸುವ ಮೂರು ಸಿಂಹಗಳು ನ್ಯಾಯ ನೀತಿ ಧರ್ಮದ ಪ್ರತಿರೂಪ ಆದ್ರೆ ಕಾಣಿಸ್ತಾ ಇರೋ ನಾಲ್ಕನೇ ಸಿಂಹ ನಾಯಿ.
ಈ ಸಗಣಿ ಸಗಣಿ ಸರ್,
ಸಗಣಿ ಅಲ್ಲ ಕಣಮ್ಮ, ಅದು ಎಷ್ಟು ಡಾಟ್ ಅಗ್ನಿ.
ಅದ್ ಲಾಟೆ ಕಾಣ್ತಾ ಇಲ್ಲ,
ಆ ಜನಗಳ ಮಧ್ಯದಲ್ಲಿ ಹಿಂಗ್ ಬಂದಲ್ಲ, ಹಾಗಾದ್ರೆ ಬೂಟಲ್ಲಿ ಹಾಕ್ಬಿಡ್ತೀನಿ.
ಹೊಡ್ಬಿಟ್ರಾ?
ತಪ್ಕೊಳಕ್ ಬಂದ್ರೆ ಉದುರೋಯ್ತು ಅಂತ ಹೇಳಿದೆ.
ಸಾರಿ ಸರ್, ಗೊತ್ತಾಯ್ತು
ಏನಮ್ಮ ಹಿಂಗ್ ಮತ್ ಏನಮ್ಮ ಹಿಂಗ್ ಬಂದಿದ್ಯಾ?
ಸರ್. ಇವತ್ತು ನಾನು ಹುಟ್ಟುಹಬ್ಬ ಸರ್ವಿಸ್ ಮಾಡಿ
ಆ ಹ್ಯಾಪಿ ಡೆತ್ ಡೇ.
ಸರ್.
ಹಾ ಹಾಳಾಗೋಗ್ಲಿ.
ಏನ್ ಸರ್,
ಇವತ್ ನಂದು ನಮ್ಮೂರಲ್ಲಿ ಜಾತ್ರೆ ನಡೀತಾ ಇದ್ದಲ್ಲ, ಅದಕ್ಕೆ ನಾನು ಸಿವಿಲ್ ಡ್ರೆಸ್ ಬಂದಿದ್ದೀನಿ.
ಒಳ್ಳೇದು ಸರ್, ಒಳ್ಳೆ ಭವಿಷ್ಯ ಐತೆ ನಿಮ್ಗೆ.
ಏನೇ ಹೇಳಮ್ಮ, ಯಾಕೋ ಪೊಲೀಸ್ ಕೆಲಸ ಬೇಜಾರ್ ಕಣಮ್ಮ.
ಗಾರೆ ಕೆಲ್ಸಕ್ಕೆ ಹೋಗ್ಬಿಡಿ. ಗಂಡವ್ರಿಗೆ ಏಳ್ನೂರು ರೂಪಾಯಿ ಕೊಡ್ತಾವ್ರೆ ಇತ್ತೀಚೆಗೆ. ನಿಮ್ಗೆ ಅಂದ್ರೆ ಒಂದ್ ಮುನ್ನೂರು ರೂಪಾಯಿ ಎಕ್ಸ್ಟ್ರಾ ಸಾವಿರ ರೂಪಾಯಿ ಕೊಡಿಸ್ತೀನಿ
ತೆಗೆದು ಹೊಡೆದಂಗ ನಾನೇ ಗಾರೆ ಕೆಲ್ಸಕ್ಕೆ ಹೋಗ್ಲಿ, ದುಡ್ಡು ಮಾಡಕ್ಕೆ ಏನಾದ್ರೂ ಐಡಿಯಾ ಬೇಕು ಅಂತ ಕೇಳಿದೆ.
ಸರ್. ಅಷ್ಟೇನಾ ಸರ್, ದುಡ್ಡು ಮಾಡಕ್ ಬೇಜಾನ್ ಐಡಿಯಾ ಐತೆ ಸರ್ ನನ್ನ ಹತ್ರ.
ಏ ತಗೊಳಮ್ಮ, ಕಾಲ್ ತಗಲಾಕ್ಬಿಡ ಹೇಳ್ತೀನಿ.
Sorry sir,
ಯಾವಳಮ್ಮ ನೀನು?
sorry sir.
ದುಡ್ಡು ಮಾಡಕ್ಕೆ ಏನ್ ಐಡಿಯಾ ಹೇಳು.
ಸರ್, ಈ ಪಕ್ಕದ ಮನೆ ಆಂಟಿ
ಆಂಟಿ ಕ ಏಯ್ ಆಂಟಿ ಕರ್ಕೊಂಡು ಹೋಗ್ಬಿಟ್ಟು ನಾವೇನ್ ಕೋಲು ಕೋಲನ್ನೇ ಆಡೋಣ
ಸರ್, ಹಂಗಲ್ಲ ಸರ್, ಬರೀ ಇಂಥ ವ್ಯವಸಾಯ ಮಾಡ್ತೀರಲ್ಲ.
ಮತ್ತೆ
ಈ ಪಕ್ಕದ ಮನೆಯಲ್ಲಿ ಆಂಟಿಕ್ ಪೀಸ್ ಹುಲಿ ಕಾರ್ತಿ ಅಂತಿದ್ದಾನೆ ಸರ್.
ಹಾ
ಈಗ ಭರ್ಜರಿ ಬ್ಯಾಚಲರ್ಸ್ ಹೋಗೋನೆ, ಅದಕ್ ಮುಂಚೆ ಗಿಚ್ಚಿಗಿಲಿಗಿಲಿ ಸೀಸನ್ ತ್ರೀ ವಿನ್ ಆಗೋನೆ, ಸಿಕ್ಕಾಪಟ್ಟೆ ದುಡ್ಡು ಮಾಡ್ಬಿಟ್ಟವನೆ.
ಹಾ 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 ಹಾ
ಅವ್ನ ಹಾಕೊಂಡ್ ಗುಮ್ಮಿದ್ರೆ ದುಡ್ಡು ಬರುತ್ತೆ. ಅವಾಗ ನಿಮ್ಮ ಫಿಫ್ಟಿ, ನಾನು ಫಿಫ್ಟಿ.
ಐವತ್ತು ರೂಪಾಯಿಗೆ ಎಷ್ಟು ಉದ್ದ ಡೈಲಾಗ್ ಹೇಳ್ತಾಳ್ರಿ ಇವಳು.
ನಿಮ್ ಯೋಗ್ತೆಗೆ ಬಂದಿರೋ ಲಾಭದಲ್ಲಿ ನಿನಗರ್ಧ ನನಗರ್ಧ ಅಂದೆ.
ಸರಿ, ಅವ್ನ ನಂಬರ್ ಹೇಳು.
Zero zero one zero one zero zero zero.
ಹಾ Hello, ಏನು ಹೌದಾ? ಓ ಶಿಟ್, ಕರೆನ್ಸಿ ಇಲ್ವಂತೆ.
ಏನಾಯ್ತು ಸರ್? ನಿಮ್ಗೆ ಯೋಗ್ತೆ ನಂಗೆ ಗೊತ್ತು ಸರ್.
ಏನ್ ಇವ್ರ ಅಪ್ಪ ಕೂತ್ಕೊಂಡಿರಂಗ ಹೋಗಿದ್ಬಿಟ್ಟೈತ.
ಸರ್ ನಿಜವಾಗ್ಲೂ ಒಳ್ಳೆ ಫೋನ್ ತಗೊಂಡಿದ್ದೀನಿ ಸರ್, ನನ್ ಗಂಡ ಕೊಡ್ಸಿದ್ದು. ಅಲ್ಲ ಅಲ್ಲ ಅಲ್ಲ
ಏ ಕೊಡ ಮೇಲೆ, ಏ ಕೊಡ ಮೇಲೆ, ಹಲೋ ಮಾತಾಡೋ ಅಂದೆ, ಮಾತಾಡ್ಕೊಂಡು ಒಳ್ಳೆ ತಗೋಗೋದ್ನ.
ಸರ್
ಏನ್ ನೀನ್ ಹೊಸ ಫೋನ?
ಹ್ಞೂ ಸರ್.
ಚೂರಿ ಆಯ್ ಬಂದ್ಬಿಡು.
ಸರ್
ಹಲೋ
ಹಲೋ, ನಮ್ ನಮಸ್ಕಾರ ಸರ್.
ಏ ಹುಲಿ ಕಾರ್ತಿಕ್ ಏನ್ರಿ? ಹಾ, ಎಲ್ಲಿ ಎಲ್ಲಿ ಎಲ್ಲಿ
ಆನೆ ಬಂದ ಸರ್, ಕಬ್ಬಿನ ಸರ್, ದೇವಸ್ಥಾನದ ಒಳಗೆ ಬಂದ ಸರ್, ಪೂಜೆ ತಗೊಂಡ್ಬಿಟ್ರೆ ಸರ್, ಸುತ್ತಿಕಾಗಲ್ಲ ಕಾಲೆಲ್ಲ ತುಳಿತೈತೆ ಸರ್.
ಎಲ್ಲಯ್ಯ? ಹಾ, ಎಲ್ಲಿ? ಯೋ ಎಲ್ಲಿ ಅಡ್ರೆಸ್ ಹೇಳು.
ಮೂರ್ ಜನ ಎಣ ಬಿತ್ತು ಸರ್.
ಎಲ್ಲಪ್ಪ?
ನಮ್ಮನೆ ಟಿವಿಲಿ ಸರ್.
ಅಪ್ಪಿ, ಇನ್ನು ಹತ್ತು ನಿಮಿಷದಲ್ಲಿ ಸ್ಟೇಷನ್ ಬರ್ಬೇಕು, ಇಲ್ಲಾಂದ್ರೆ ಬೂಟು.
ಅಕ್ಕ ಬಂದಿತ್ತು ಸರ್.
ಏನು ಒದ್ರುವ ಏನು ಏನ್ ಬಂದು ಹಿಂಗ್ ನಡೀತೆ? ತಗಲ್ ಮಗನೇ, ಏಯ್ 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 ತಗದವು.
ಏ ಏ ಏ ಏ
ಏಯ್ ಇದು ಏ ಏ
ಸರ್, ಈ ಸಾಹೇಬ್ರು ಅವರು ಸಾಹೇಬ್ರು ಇದ್ಯಾಕೆ ಬರ್ತೀಯಾ?
ಏ
ಯಾರು ಸರ್ ಹೇಳು?
ನಾನು ಹೆಂಡ್ತಿ. ಏಯ್
ನಾನಾಗಿರೋ ಮದುವೆ ಐತಿರ್ಲಿಲ್ಲ ಸರ್. ಹೆಂಗಾದ್ರೆ ಸರ್ ಇವಳನ್ನ
ಏಯ್ ಯಾಕೋ ಚೆನ್ನಾಗಿಲ್ವೇನಾ?
ಏ ಈ ಆಟೋ ಮರ ಕೊಡಿದ್ರೆ ಹೆಂಗಿರ್ತದ ಗೊತ್ತಾ ಸರ್? ಹಂಗ ಅವಳಿ ಯಾವ್ದೋ ಎರಡು ಕಪ್ಪೆ ಹಿಡಿದು ಮದುವೆ ಮಾಡ್ದಂಗ ಇದಲ್ಲ ಸರ್.
ಏಯ್ ಏನು?
ಏಯ್, ಈಗ ಬಂದಿಲ್ಲ ಕೆಲಸ ಏನಾಯ್ತು ಅಷ್ಟೇ ನೋಡ್ಕೊಂಡು ನಿಲ್ಸಿ ಬರ್ಬೇಡ.
ಏಯ್
ಹ್ಮ್ ದಯವಿಟ್ಟು ಸರ್ ಇವಳನ್ನ ನಿಂತ್ಕೊಂಡು ಮಾತಾಡಿದ್ರು ಅಲ್ಲೆಲ್ಲರೂ ನಿಂತ್ಕೊಂಡು ಮಾತಾಡಕ್ ಹೇಳಿ ಸರ್.
ಯಾಕೆ?
ಹತ್ರದಿಂದ ಭಯ ಆಯ್ತದ ಸರ್. ಸರ್ ಮಕ್ಕಳಾಗ್ಯಾವ ಸರ್?
ಇಲ್ಲ.
ಇಷ್ಟು ಭಯ ಆದ್ರೆ ಎಲ್ಲ ಆಯ್ತಾವ ಸರ್?
ತಗದು ಬರ್ತಾನ ಮಗನೇ. ಏ ನೀನೇನು ಹುಲಿ ಕಾರ್ತಿ?
ಹ್ಮ್ ನಾನೇ
ಏಯ್ ಒಂದ್ ಚೇರ್ ಹಾಕಮ್ಮ ಅವನ್ಗೆ.
ಬೇಡ ಬಿಡಿ ಸರ್.
ಬೇಡವಂತ ಬಿಡಮ್ಮ.
ಇಲ್ಲಿ ನೀನೇ ಒಂದು ಹಾಕಿ.
ಅಬ್ಬೇ ಮೊದ್ಲೇ ತಲೆ ಕೆಡ್ಸ್ಬಿಡ, ತಿಕ್ಕಲ್ ನನ್ ಮಗ, ಕಚಡ ಕಂತ್ರಿ ಕಚ್ಚಿ ನಾಯಿ ನನ್ ಮಗ ನಾನು.
ಎಲ್ರು ಹಂಗೆ ಹೇಳ್ತಾರಲ್ಲ ಸರ್, ಬೇಜಾರಾಗಿಲ್ವ ನಿಮ್ಗೆ?
ಏ ಏನು ಹಿಂಗಾಡ್ತಾನೆ? ಏನ್ ಗ್ರಾಮ ದೇವತೆ ಬಂದಂಗ ಆಡ್ತಾನೆ. ಏಯ್ ಚೇರ್ ಹಾಕ್ಲಿ ನೋಡಪ್ಪಿ, ಕರೆಕ್ಟಾಗಿ ಸುಮ್ ಕೂತ್ಕೊಂಡ್ ಅದೇನೋ ದುಡ್ಡು ಗಿಡ್ ಮಾಡಿದ್ಯ ಅಂತಲ್ಲ. ಆ ಹಾ ಹೇಳು. ಇದಕ್ಕ ಅಯ್ಯೋ ಹೊಡ್ದಂಗ್ ಕೂತ್ಕೊಂಡ್ ಹೇಳಲ್ಲ.
ಹೇಳಣ್ಣ ಮತ್ ಕರೆಕ್ಟಾಗಿ ಮಾತಾಡ್ಬೇಕು ಮಗ.
ಹಾ ಇದಕ್ಕ ಅಯ್ಯೋ ಕಿತ್ತು ನನ್ ಮಗನೇ, ಕೂತ್ಕೊಂಡ್ ಹೇಳೋದ್ರಿ ಕೂತ್ಕೊಂಡ್ ಹೇಳೋದಲ್ಲ ಕಣಲೇ, ಕೂತ್ಕೊಂಡು ನಾ ಕೇಳತ್ತ ಪಟಾಪಟ್ ಹೇಳು, ಅರ್ಥ ಆಯ್ತಾ?
ಕೂತ್ಕೊಂಡು ಹೇಳಂದಲ್ಲ ಅದೇ. ಹ್ಞೂ ಹ್ಞೂ ಪಟಾಪಟ್.
ದುಡ್ಡು ಎಲ್ಲಿಟ್ಟಿದ್ಯಾ? ಪಟಾಪಟ್ ಅನ್ನು. ಏ, ಏ, ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ, ಏ, ಬಾ, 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 ತಪ್ಪಾಯ್ತು ತಪ್ಪಾಯ್ತು. ಪಟಾಪಟ್ ಹೇಳು ಅನ್ನೋದಲ್ಲ, ಪಿನ್ ಟು ಪಿನ್ ಹೇಳೋ ನಾ ಕೇಳದ್ನ, ಅರ್ಥ ಆಯ್ತಾ?
ಹಾ ಹ್ಞೂ
ದುಡ್ಡನ್ನ ಎಲ್ಲಿಟ್ಟಿದ್ಯಾ? ಏನು
ಪಿನ್ ಒಳಗೈತೆ. ಹಾ
ಪಿನ್ನು ಅಂದ್ರೆ ಸೆರಗ್ ಪಿನ್ ಅಲ್ಲ ಕಣ.
ಹ್ಞೂ yeah, of course I am full English.
You know very well English you know. ಏಯ್ ನಾ ಏನ್ ಕಾರ್ಪೊರೇಷನ್ ಕಟಿಂಗ್ ಶಾಪ್ ಪಿನ್ನ ದುಡ್ಡನ್ನ ಎಲ್ಲಿಟ್ಟಿದ್ಯಾ ಅಂತ ಹೇಳು. ಇಲ್ಲ ಅಂದ್ರೆ ಅಂಗಡಿಗೆ ಹೋಗಿ ಖಾರದ ಪುಡಿಯನ್ನು ತಂದು ಎಣ್ಣೆಗೆ ಸವರಿ ತೆಗೆದು
ಹ್ಞೂ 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 ಅಯ್ಯೋ ಅಮ್ಮ, ಅಯ್ಯೋ
ಏಯ್ ಅಟ್ಟದ ಮೇಲೆ ಇಟ್ಟಿರ್ತೀನಿ, ಸಾಂಬಾರ್ಗಿಲ್ಲ ಅಂದಾಗ ಹಿಂಗ ಅಳ್ಳಾಡಿಸ್ತೀನಿ ಅಂತಿತ್ತು. ಹಾ ಹಾ ಲೇ, ಇವೆಲ್ಲ ಬೇಡ, ಇವೆಲ್ಲ ನನ್ನ ಹತ್ರ ನಡೆಯೋದು ಇಲ್ಲ.
ಹ್ಮ್ ಏ ಇದು ಯಾರ ಹತ್ರ ನಡೆಯಲ್ಲ ಬಿಡಿ ಸರ್.
ಈ ಬಕೆಟು ಚೆಂಬು ಇದು ನನ್ನ ಹತ್ರ ನಡೆಯಲ್ಲ ಅಂತಿತ್ತು.
ಏ ಅದು ಯಾರ ಮನೇಲಿ ನಡೆಯಲ್ಲ, ನಾವೇ ತಗೊಂಡೋಗಿ ಎಲ್ಲಾರು ಮಡಗ್ಬೇಕು ಸರ್. ಬಕೆಟ್ ಯಾರ ಮನೇಲಿ ನಡೀತದೆ?
ಏಯ್ ಏಯ್, ಎಂತ ಕಿತ್ತೋದ್ ನನ್ ಮಗನಲ್ಲೇ, ನಾ ಅಲ್ಲಿಂದ ಇಲ್ಲಿಂದ ಬಂದವನಲ್ಲ, ಸೆಂಟ್ರಲ್ ಜೈಲಿಂದ ಬಂದವನು.
ಸುಮ್ಮನೆ ಆಟೋದಲ್ಲಿ ಬರ್ಬೇಕಿತ್ತು, ಮೂವತ್ತು ರೂಪಾಯಿ ಮುಗ್ದೋಗೋದು. ಅಲ್ಲಿಂದ ಸುಂಡ್ರ ತೋಲಲ್ಲಿ ಹಾಕ್ ಬಂದು.
ಅಪ್ಪ ನೋಡಲ್ಲ, ಈ ತಲೆಯಲ್ಲಿ ಸಾವಿರ ಟೆನ್ಷನ್ ಆಯ್ತು ನನಗೆ, ಆಯ್ತಾ?
ಹ್ಞೂ ಎಲ್ಸ ಬರೀ ಕೂದ್ಲೇ ಐತೆ, ಎಲ್ಲೈತೆ?
ಒಳಗೆ ನಿಮ್ ಗೋಡೆ ಒಳಗೆ ಕೂತ್ಕೊಂಡು ದುಡ್ಡು ಎಲ್ಲಿಟ್ಟಿದ್ಯಾ ಅಂತ ಹೇಳಲ್ಲ.
ಹ್ಞೂ ಸರ್.
ಹಾ,
ಅಯ್ಯೋಳು ಸರ್, ಥೂ ಚೆನ್ನಾಗವಳೆ ಸರ್.
ಅವಳ ಹೆಂಡತಿ ಕೂತ್ಕ.
ಯಪ್ಪ
ಕುಕ್ರಸು.
ಏ ಇರಮ್ಮ ಇರಮ್ಮ, ನೋಡಮ್ಮ, ಕರೆಕ್ಟಾಗಿ ಕೇಳಿಸ್ಕೊ ಬೈಲಿ.
ಅಯ್ಯೋ ಮಾತಾಡ್ಬೇಡಿ ಅಂತ ಹೇಳಿ ಸರ್. ಹಾಂ ಹ್ಞೂ ಹ್ಞೂ
ಇಲ್ಲಿ ನಾನು ಸರಿ ಇಲ್ಲ, ಅರ್ಥ ಆಯ್ತಾ?
ಬನ್ನಿ ಸರ್. ಇದು ಓಕೆನಾ ಸರ್?
ಏಕೆ
ಇಲ್ಲಿ ಸರಿ ಇಲ್ಲ ಅಂದ್ರೆ ಎಲ್ಲರೂ ಮಾತಾಡಿ ಸರ್.
ಕೂತ್ಕೊಂಡು ದುಡ್ಡು ಎಲ್ಲಿಟ್ಟಿದ್ಯಾ ಹೇಳಲ್ಲ?
ಹ್ಞೂ ಸರ್.
ಹಾ ಹೇಳ.
ಅವತ್ತು ಬೆಳಿಗ್ಗೆ ಐದು ಗಂಟೆ ಸರ್, ಕೋಳಿ ಕ್ವಾಕೋಕು ಅಂತ ನೋಡ್ತೀನಿ, ನನ್ನ ಹೆಂಡ್ತಿ ರೇಷ್ಮೆ ಸೀರೆ ಮಲ್.
ಹಾ ಏಯ್, ಬೆಳಿಗ್ಗೆ ಎದ್ದು ಕೋಳಿ ಕೊಕ್ಕ ಅಂದೆ, ನೀನು ಬಹು ಬಹು ಅಂತ ಬೊಗಳ್ಕ ಹೋಗುತ್ತಾ ಹೇಳ.
ಅವತ್ತು ಬೆಳಿಗ್ಗೆ ಐದು ಗಂಟೆ ಸರ್, ಕೋಳಿ ಕ್ವಾಕೋ.
ಏಯ್, ಕೋಳಿ ಕೊಕ್ಕ ಆಯ್ತು, ಮುಂದಕ್ಕೆ ಹೇಳಲ್ಲ.
ನನ್ಗೊಂದು ಕಾಯಿಲೆ ಉಂಟು ಸರ್, ನಾ ಮಾತಾಡ್ಬೇಕಾದ್ರೆ ಮಧ್ಯೆ ಮಾತಾಡ್ರೆ ಫಸ್ಟಿಂದ ಹೇಳ್ತೀನಿ ಸರ್.
ಏನು
ನಂಗೆ ಗೊತ್ತಿರ್ಲಿಲ್ಲ ಸರ್.
ಮತ್ತೆ ಯಾವ ಕಾಯಿಲೆ ಇದ್ರಿ? ಯಾರು ಮಾತಾಡ್ಬೇಡಿ, ಹಾ ಅವ್ನು ಫಸ್ಟ್ ಹಿಂದೆ ಹೇಳ್ಕೊಯ್ತಾನೆ, ಯಾರು ಮಾತಾಡ್ಬೇಡಿ. ಅಯ್ಯೋ ಅವ್ನು ರೋಗ, ಯಾರು ಡಿಸ್ಟರ್ಬ್ ಮಾಡಲ್ಲ ನಿನಗೆ, ನಿನ್ ಪಾಡಿಗೆ ನೀ ಹೇಳ್ಕೊಂಡು ಹೋಗು.
ಹ್ಞೂ ಸರ್.
ದುಡ್ಡು ಎಲ್ಲಿಟ್ಟಿದ್ಯಾ?
ಅವತ್ತು ಬೆಳಿಗ್ಗೆ ಐದು ಗಂಟೆ ಸರ್, ಕೋಳಿ ಕ್ವಾಕೋ ಅಂತ ನೋಡ್ತೀನಿ, ನನ್ನ ಹೆಂಡತಿ ರೇಷ್ಮೆ ಸೀರೆ ಮಲ್ಲಿಗೆ ಉಟ್ಕೊಂಡು ಹಾ ಅಂತ ನಾನು ಹ್ಞೂ ಅಂತ ಹೋದೆ. ಮೊದಲು ಒಂದ ಎರಡು ಮೂರು ನಾಲ್ಕು ಮುಗಿಸು, ನಾನು ಒಂದ ಎರಡು ಮೂರು ನಾಲ್ಕು ಮುಗ್
ಏಯ್, ಒಂದು ಎರಡು ಗೊತ್ತು, ಯಾವ್ದು ಮೂರು ನಾಲ್ಕು?
ಒಂದಂದ್ರೆ ಇದು, ಎರಡು ಅಂದ್ರೆ ಇದು, ಮೂರಂದ್ರೆ ಮುಖ ತೊಳೆದು, ನಾಲ್ಕು ಅಂದ್ರೆ ಬೆನ್ನು ಜಸ ಬೆನ್ನು.
ಹಾ ಏಯ್, ಅಷ್ಟು ಗೊತ್ತಾಗಲ್ವ ನಮ್ಮ ನಿನಗೆ? ಏ
ಸಾರಿ ಸರ್,
ಅವತ್ತು ಬೆಳಿಗ್ಗೆ ಐದು ಗಂಟೆ ಸರ್.
ಅವನು ಒಂದರು ಮಾಡ್ಕೊಬಿಡು, ಚೆಂಬ್ ತಗೊಂಡೋಗಿ ಇಟ್ಲ ಹತ್ರ ಎರಡಾರು ಮಾಡ್ಕೊ. ನೀನ್ ಯಾಕಮ್ಮ ಮಾತಾಡ್ತೀಯ? ಅವ್ನು ಫಸ್ಟಿಂದ ಹೇಳ್ಕೊತ ಸುಮ್ ನೀರು ಮಾತಾಡ್ಬೇಡ.
sorry sir, sorry.
ಸರಿ.
ಸರ್ ಅವತ್ತು ಬೆಳಿಗ್ಗೆ ಐದು ಗಂಟೆ ಸರ್, ಕೋಳಿ ಕ್ವಾಕೋಕು ಅಂತ ನೋಡ್ತೀನಿ, ನಾನು ಹೆಂಡ್ತಿ ರೇಷ್ಮೆ ಸೀರೆ ಮಲ್ಲಿಗೆ ಉಟ್ಕೊಂಡು ಅಂತ ನಾನು ಹ್ಞೂ ಅಂತ ಹೋದೆ.
ಹಾ
ಮೊದಲು ಒಂದೇ ಎರಡು ಮೂರು ನಾಲ್ಕು ಮುಗಿಸು, ನಾ ಒಂದೇ ಎರಡು ಮೂರು ನಾಲ್ಕು ಮುಗಿಸಿ ಆಚೆ ಬರ್ತೀನಿ, ಟಿವಿಲಿ ಅಣ್ಣವ್ರ ಸಾಂಗು ಆ ಒಮ್ಮೆಯೋ ಪ್ರೇಮಸುವೆಯೋ ಮರೆಯಲಾರಿ.
ಮರೆಯಲಾರೆ ನಾನು ಎಂದಿಗೂ, ಓ ಗೆಳತಿಯೇ ಓ ಗೆಳತಿಯೇ ಓ ಗೆಳತಿಯೇ ಗೆಳತಿಯೇ. ಅಣ್ಣವ್ರ ಸಾಕು ಗೊತ್ತಿಲ್ವಲ್ಲ ಮುದೇವಿ.
ಅವತ್ತು ಬೆಳಗ್ಗೆ ಐದು ಗಂಟೆ ಸರ್.
ಏನ್ ಅಣ್ಣವ್ರ ಸಾಂಗ್ ಬಂದಾಗ ಇವಳು ಒಬ್ಳೆ ಹುಟ್ಟಿದ್ಲು? ಎಲ್ಲ ಎಲ್ಲ ಏನು ಹುಟ್ಟೇ ಇರ್ಲಿ. ಮಾತಾ ಮಾತಾಡ್ಬೇಡ ಕಣಮ್ಮ. ಎಷ್ಟು ಅಂತ ಮಾತಾಡ್ತೀಯ? ಏನ್ ನೀನ್ ಒಬ್ಳಿಗೇನ ಸಾಂಬಾರು? ಏ ಗುಂಬಿ, ಏನ್ ನಾನು ಕಮ್ಮಗಂಗೆ ಏನ್ ಸತ್ತೋಗಿದ್ದ? ತುಪ್ಕೊಂಡಿಲ್ಲ ತಾನೆ? ಮಾತಾಡ್ಬೇಡ ಕಣಮ್ಮ, ಮಾತಾಡ್ಬೇಡ. ಏನ್ ನನ್ನ ಹೆಂಡತಿ ಕೊಡ್ಸಕ್ಕೆ ಎಷ್ಟು ಖುಷಿ ನೋಡಿ.
ಸರ್, ನೀವು ಬಲೆ ಅದೃಷ್ಟವಂತರು ಸರ್.
Thank you.
ಹೆಂಡ್ತಿನ ಹೊಡಿಯಕ್ಕಂತಾನೆ ಕಾರ್ಯಕ್ರಮಕ್ಕೆ ಕರ್ಕೊಂಡ್ ಬರ್ತೀರಲ್ಲ ಸರ್.
ಹೇಳಲೇ.
ಅವತ್ತು ಬೆಳಿಗ್ಗೆ ಐದು ಗಂಟೆ ಸರ್. ಅವತ್ತು ಬೆಳಿಗ್ಗೆ ಐದು ಗಂಟೆ ಸರ್, ಕೋಳಿ ಕೊಕ್ಕ ಅಂತ ನೋಡ್ತೀನಿ. ನಾನು ಹೆಂಡ್ತಿ ರೇಷ್ಮೆ ಸೀರೆ ಮಲ್ಗೆ ಉಟ್ಕೊಂಡು ಹಾಂ ನಾನು ಹ್ಞೂ ಮೊದಲು ಒಂದೇ ಎರಡು ಮೂರು ನಾಲ್ಕು ಮುಗಿಸು. ನಾನು ಒಂದೇ ಎರಡು ಮೂರು ನಾಲ್ಕು ಮುಗಿಸಿ ಆಚೆ ಬರ್ತೀನಿ. ಟಿ ವಿಲಿ ಅಣ್ಣವ್ರ ಸಾಂಗ್ ಓ ಹೇಳ್ತೀಯ ಓ ಹೇಳಿದೆ. ಆ ಅಣ್ಣವ್ರು ಚೆನ್ನಾಗಿ ಸಾಂಗ್ ಹೇಳಿದಾರೆ ಅನ್ಕೊಂಡು ಹತ್ತು
ಈಗ ಅವನು ಹೊಡೆಯಕ್ಕಾಗ್ತದ? ನಾನು ಊರಿಂದ ಆಚೆ ಹೋಗ್ಬೇಕಾ ಬೇಡವ ನಾವು? ಏನಂತ ಬರ್ತಾರೆ? ಹೇಳಲೇ.
ಅದು ಬೆಳಿಗ್ಗೆ ಐದು ಗಂಟೆ ಸರ್, ಕೋಳಿ ಕೊಕ್ಕ ಅಂತ ನೋಡ್ತೀನಿ. ನಾನು ಹೆಂಡ್ತಿ ರೇಷ್ಮೆ ಸೀರೆ ಮಲ್ಗೆ ಉಟ್ಕೊಂಡು ಹಾ ಅಂತ ಬಂದ್ಲು. ನಾನು ಹ್ಞೂ ಅಂತ ಹೋದೆ. ನೋಡ್ತೀನಿ, ಮೊದಲು ಒಂದೇ ಎರಡು ಮೂರು ನಾಲ್ಕು ನಾಲ್ಕು ಒಂದು ಎರಡು ಮೂರು ನಾಲ್ಕು ಮುಗಿಸಿ ಆಚೆ ಬರ್ತೀನಿ. ಟಿ ವಿಲಿ ಅಣ್ಣವ್ರ ಸಾಂಗ್ ಮರೆಯಲ್ಲ ಮರೆನಾಲ್ ಎಂದಿ ಹೋಗಿ ಹೇಳ್ತೀವಿ. ಆಹಾ, ಅಣ್ಣವ್ರು ನೋಡ್ತೀನಿ, ನಮ್ಮ ಹೆಂಡ್ತಿ ಸಾ ಟಿವಿ ಮೇಲೆ ರವೆ ಹಾಕ್ಬಿಟ್ಟು ಮೊಸರನ್ನ ಮಾಡಿದಳು, ತಿನ್ಬೇಕು ಸಾ.
ಹಾ,
ಏ ರವೆ ಹಾಕ್ಬಿಟ್ಟು ಯಾರಲ್ಲ ಮೊಸರನ್ನ ಮಾಡ್ತಾರೆ, ಅನ್ನ ಹಾಕ್ಬಿಟ್ಟು ಮಾಡ್ತಾರೆ. ರವೆ ಹಾಕ್ಬಿಟ್ಟು ಕೇಸರಿ ಕೇಸರಿ ಬಾತು ಟೊಮೆಟೊ ಪ್ಲೀಸ್.
ನಾನು ಹೆಂಡ್ತಿ ರವೆ ನಾನು ನಾನು ನಾನು
ನೀನ್ ಹೆಂಡತಿಗೆ ಹೇಳು, ನಿನ್ ಹೆಂಡತಿಗೆ ಹೇಳು, ನೆಟ್ಟಗೆ ಅಡುಗೆ ಮಾಡಕ್ಕೆ ಯಾವನಾದ್ರೂ ಮೊಸರನ್ನ ಮಾಡ್ದಾನ ಉಚ್ಕೆ ಹಾಕಿ ತಂದು ಸರ್ ನೋಡಿ.
ಅವನು ಫಸ್ಟಿಂದ ಹೇಳ್ತಾವನೆ, ಇವನು ಮಧ್ಯ ಮಧ್ಯ ಓಡಾಡ್ತಾವ. ಹೊರ ಕಡೆಗೆ.
ಇವತ್ತು ಕೊಡಲ್ಲ.
ಅವತ್ತು ಬೆಳಿಗ್ಗೆ ಐದು ಗಂಟೆ sir.
Sir sir sorry sir sorry sir sorry sir
ಅವನ ಹೆಂಡತಿ ರವೆ ಹಾಕ್ಬಿಟ್ಟು ಮೊಸರನ್ನ ಮಾಡ್ಕೊಬಿಡ, ಕೇಸರಿ ಬಾತಾರ.
sorry.
ಮಾತಾಡ, ಯಾರು ಮಾತಾಡಬೇಡಿ. ಕಾರ್ಯಕ್ರಮಕ್ಕೆ ಬಂದಂತೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಹಾ,
ಅವತ್ತು ಬೆಳಿಗ್ಗೆ ಐದು ಗಂಟೆ ಸರ್.
ನಿನ್ನ ಐದು ಗಂಟೆಗೆ ನಾನು ಬೂಟ್ ಸಿಗಕ ಫಸ್ಟಿಂದ ಹೇಳ್ತೀಯಲ್ಲ, ಮುಂದಕ್ಕೆ ಹೇಳು. ಎಲ್ಲಿಗೋಯ್ತಾ ಇದೀಯಾ?
ಮುಂದಕ್ಕೆ
ಮುಂದಕ್ಕೆ ಅಂದ್ರೆ ಹೋಗಿ ಅಲ್ಲಿ ಪರಮೇಶ್ವರ ಸರ್ ಹತ್ರ ಕುತ್ಕೊಂಡು ಹೇಳೋದನ್ನ ಇಲ್ಲೇ ನಿಂತ್ಕೊಂಡು ವಿಷಯನ ಮುಂದಕ್ಕೆ ಹೇಳೋ ಅಂದೆ.
ಹಾಂ ಅವತ್ತು ಬೆಳಿಗ್ಗೆ ಐದು ಗಂಟೆ ಸರ್, ಕೋಳಿ ಕೊಕ್ಕ ಅಂತ. ನಿಮ್ಗೆ ಮೂಡಿಲ್ಲ ಅನ್ಸುತ್ತೆ, ಬೇಡ ಬಿಡಿ ಸರ್.
ಹೇಳು ಹೇಳು.
ಮೂಡು.
ಹಾ, ಬಾಳ ಬಿಡಿ. ಸರಿ.
ಅವತ್ತು ಬೆಳಗ್ಗೆ ಐದು ಗಂಟೆ ಸರ್, ನೋಡ್ತೀನಿ, ನಾನು ಹೆಂಡ್ತಿ ರೇಷ್ಮೆ ಸೀರೆ ಮಲ್ಗೋಡ್ರು ಹಾತು ನಾನು ಹ್ಞೂ ಅಂತ.
ಅವನು ಕೇಳಿಸಿಲ್ಲ, ನೀ ಮಾತಾಡ, ಅವನು ಕೇಳಿಸಿಲ್ಲ.
ನೋಡ್ತೀನಿ ಟಿವಿಲಿ ಅಣ್ಣವ್ರ ಸಾಂಗು.
ಕೇಳ್ಸಿಲ್ಲ, ಮುಂದೆ ಕೇಳ್ತಾನೆ. ಎಲ್ಲ
ಅವತ್ತು ಬೆಳಿಗ್ಗೆ ಐದು ಗಂಟೆ ಮೇಡಮ್.
ಈಗ ಕೇಳಿಸ್ಬಿಟ್ಟೈತು. ಮಾತಾಡ್ಬೇಡ ಕಣಮ್ಮ. ಏನ್ ಬೆಳಗಾನ ಇದನ್ನೇ ಕೊ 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 ಅಂತ ಕೂತ್ಕೊಳಕೈತಲ್ಲ. ಏನ್ ಜಾತ್ರೆ ಗುರ್ತ? ಏ ಕಪ್ರಿ, ಸುಮ್ನೆ ನಿಂತ್ಕೊ.
ಸರ್
ಕಪ್ರಿ, ಇಷ್ಟು ಮೇಕಪ್ ಹಾಕ ಬರ್ತೀಯ, ನಿಂತ್ಕೊ ಸುಮ್ನೆ. ಅವ್ನು ಬೆಳಗ್ಗೆ ಕೊ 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 ಅಂತ ಬಿಟ್ರೆ ಏನು ಹೇಳ್ತಲ್ಲ ಅವನು. ಯಾರು ಮಾತಾಡಬೇಡಿ.
ಅವತ್ತು ಬೆಳಿಗ್ಗೆ ಐದು ಗಂಟೆ ಸರ್. ಅವತ್ತು ಬೆಳಿಗ್ಗೆ ಐದು ಗಂಟೆ.
ಲೇ, ಅವತ್ತು ಬೆಳಿಗ್ಗೆ ಐದು ಗಂಟೆ ನಿನ್ ಹೆಂಡತಿ ಮೂಗ್ಗೆ ಬೆಳ್ಳಾಕೊಂಬಂದ್ಲು.
ಹ್ಞೂ
ಮುಂದಕ್ಕೆ ಮುಂದಕ್ಕೆ ಕಾಯ್ತಾವ್ರೆ, ದುಡ್ಡು ಎಲ್ಲಿಟ್ಟಿದ್ಯಾ ಹೇಳು.
ಅವತ್ತು ಬೆಳಿಗ್ಗೆ ಐದು ಗಂಟೆ ಸರ್ ಕೋಳಿ ಕ್ವಾಕ ಅಂತ ನೋಡ್ತೀನಿ.
sir
ನಾವ ನನ್ ಹೆಣ್ಮ ಕೊಟ್ಟ ಮೂಗ್ ನೋಡ್ರಿ, ಮೂಗು ಇದ್ದು ಅಯ್ಯೋಯ್ಯೋಯ್ಯೋ, ನೋಡಿ ಟೇಬಲ್ ಹಾಕೊಂಡು ನಾಷ್ಟನೇ ಮಾಡ್ಬಿಡು ಬಂದೆ. ಮುಂದಕ್ಕೆ ಜನ ಕಾಯ್ತಾವ್ರೆ.
ಬೆಳಿಗ್ಗೆ ಐದು ಗಂಟೆ
ಬೆಳಿಗ್ಗೆ ಐದು ಗಂಟೆ ಐದು ಗಂಟೆ ಐದು ಈಸ್ಕೋ.
sir sorry sir.
ಥು. ಎಲ್ಲಿಂದ ಬಂತು ನನ್ನ ಪ್ರಾಣ ತಿನ್ನ? ಬೇಡ.
ಬಾ, ಬೆಳಿಗ್ಗೆ ಐದು ಗಂಟೆ.
ಏ, ಹೋಗಲೇ.
ಏಯ್, ನಾನು ಅಂತವನಲ್ಲಿ ಸುಮ್ಮನೆ
ಲೇ ಏ ಏ ಅದಕ್ಕೆ ಏ ಅದಕ್ಕಲ್ಲ, ಏ ನಾನು ಅಂತವಳಲ್ಲ, ಬಾರೋ ಇಲ್ಲಿ.
ಏನು?
ಕಾಸು ಎಲ್ಲಿಟ್ಟಿದ್ಯಾ ಅಂತ ಅವ್ನಿಗೆ ಹೇಳ್ಬೇಡ, ಪ್ಲೀಸ್ ಬಾ.
ಹ್ಞೂ ಹೇಳು.
ನಂಗೆ ಮಾತ್ರ ಹೇಳು, ನಾನು ಯಾರಿಗೂ ಹೇಳಕ್ಕಿಲ್ಲ ಕಣೋ. ನಾನು ನೀನು ಫಿಫ್ಟಿ ಫಿಫ್ಟಿ ಮಾಡೋಣ, ಪ್ಲೀಸ್ ಟೆಲ್ ಮೀ.
ಕಾಸ ನಿಮ್ಮ ಊರು ಕ್ವಾಣೆಲಿಟ್ಟಿನಿ ನೋಡು.
ಎಸ್. ನೋಡಿ ಸರ್, ಯಾವ ಥರ ಯಾಮರ್ಸ್ತಾರೆ ಅಂತ. ಅಲ್ಲ, ಅದು ನಿಜನೇ, ಪಾಪ ಕಷ್ಟಪಟ್ಟು ದುಡ್ದು ಎತ್ತಿಟ್ಟಿರ್ತಾರೆ ಕಾಸ. ನಾವು ಸುಮ್ಮನೆ ಯಾಕೆ ತಲೆ ಕೆಡಿಸ್ಬೇಕು ಅವರಿಗೆ? ಅವ್ರ ಕಾಸು ನಮ್ಗೆ ಯಾಕೆ? ಎಲ್ಲಿವರೆಗೂ ಮೋಸ ಹೋಗೋರು ಇರ್ತಾರೋ ಅಲ್ಲಿವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ. ಯಾರು ಮೋಸನೂ ಹೋಗ್ಬೇಡಿ, ಯಾರು ಮೋಸನೂ ಮಾಡ್ಬೇಡಿ ಅಂತ ಹೇಳೋದಕ್ಕೋಸ್ಕರ ಈ ಒಂದು ಸ್ಕಿಟ್ಟು. ಬರೀ ಜೋರು ಚಪ್ಪಾಳೆ ನಾವೆಲ್ಲ ಕಲಾವಿದ್ರಿಗೂ. ನಿಮ್ಗೆ ಈ ಒಂದು ಕಾರ್ಯಕ್ರಮ ಇಷ್ಟ ಆಗಿದ್ರೆ, ಈ ಒಂದು ಸ್ಕಿಟ್ ಇಷ್ಟ ಆಗಿದ್ರೆ thank you. ಈ ವೇದಿಕೆನ ಕಲ್ಪಿಸ್ಕೊಟ್ಟಂತಹ ಪ್ರತಿಯೊಬ್ಬರಿಗೂ ಅನಂತ ಧನ್ಯವಾದ.
ಹೌದು.